ವಿಪ್ರಬಾಂಧವರಲ್ಲಿ ವಿನಂತಿಸುವುದೇನೆಂದರೆ, ಕರ್ನಾಟಕ ಸರ್ಕಾರವು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತಿ ಸಮೀಕ್ಷೆ ನಡೆಸ್ತಾ ಇದೆ. ಇದು ಸ್ವಾಗತಾರ್ಹ. ಆದರೆ ನಮ್ಮ ಬ್ರಾಹ್ಮಣ ಉಪಪಂಗಡಗಳು ನಮೂದಿಸದೆ ಬರೀ ಬ್ರಾಹ್ಮಣ ಅಂತ ನಮೂದಿಸಿ ಸಂಖ್ಯೆ ಎರಡು ಒಂದು ಎಂಟು ಈ ಸ ಫಾರ್ಮಲ್ಲಿ ಈ ಕೆಲಸ ಕ್ರಮ ಸಂಖ್ಯೆಯಲ್ಲಿ ನಮೂದಿಸಿ ಎಲ್ಲರೂ ಬ್ರಾಹ್ಮಣ ಅನ್ನೋದನ್ನು ಎತ್ತಿಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆ. ನಮ್ಮ ತಿಮ್ಮತ್ತಸ್ಥರು ಸೇರಿ ಎಲ್ಲರೂ ಇದೆ, ಎಲ್ಲ ನಮ್ಮ ಮಠಾಧಿ ಮಠಾಧೀಶರು ಸಹ ಇದೇ ಹೇಳ್ತಾ ಇದ್ದಾರೆ, ಬರೀ ಬ್ರಾಹ್ಮಣ ಅಂತ ಸೆನ್ಸಸ್ಸಲ್ಲಿ ನಮೂದಿಸಿ ಅಂತ ಹೇಳ್ತಾ ಇದ್ದೀವಿ. ಅದೇ ನಮ್ಮ ತಾಲೂಕಿನ ಎಲ್ಲ ವಿಪ್ರ ಬಾಂಧವರಲ್ಲಿ ಈ ಥರ ಒಂದೇ ಬ್ರಾಹ್ಮಣ ಅಂತ ನಮೂದಿಸಿ ಅಂತ ತಮ್ಮಲ್ಲಿ ಕಳಕಳೆ ಪ್ರಾರ್ಥನೆ. ಸುಮಾರು ನಮ್ಮಲ್ಲಿ ಮೂವತ್ತು ಮೂವತ್ತೈದರಿಂದ ಅರವತ್ತವರೆಗೂ ಬರುತ್ತೆ. ಆದರೆ ಉಪಜಾತಿಗಳು ಯಾವುದೇ ಪಂಗಡಗಳು ನಮೂದಿಸ ನಮೂದಿಸದೆ ಅದರಲ್ಲಿ ಕೇವಲ ಬ್ರಾಹ್ಮಣ ಅಂತ ನಮೂದಿಸಿ ಅಂತ ನಮ್ಮಲ್ಲಿ ಎಲ್ಲ ನಮ್ಮ ಬ್ರಾಹ್ಮ ವಿಪ್ರಲ್ಲಿ ತಿಮ್ಮತ್ತಸರಲ್ಲಿ ಮನವಿ. ಮುಂದುವರೆದಿರುವ ಪ್ರಸ್ತುತ ವಾಸ್ತುಸ್ಥಿತಿಯಂತೆ ತಿಳಿಯ ತಿಳಿಯಲು ಈ ಸಮೀಕ್ಷೆಯಲ್ಲಿ ಒಟ್ಟು ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನು ಗುರುತಿಸಿರುತ್ತಾರೆ. ಇದರಲ್ಲಿ ಪ್ರಮುಖವಾಗಿ ಧರ್ಮ, ಜಾತಿ ಮತ್ತು ಉಪಜಾತಿಗಳನ್ನು ಸಮೀಕ್ಷೆಯಲ್ಲಿ ನಾವು ಮಾಹಿತಿ ಒದಗಿಸಬೇಕಾಗಿರುತ್ತದೆ. ಮೊದಲಿಗೆ ನಮ್ಮ ಧರ್ಮ ಹಿಂದೂ ಮತ್ತು ಜಾತಿ ಕಾಲಮನ್ನು ಬ್ರಾಹ್ಮಣ ಸಂಖ್ಯೆ ಇನ್ ಒಂದು ಎರಡು ಒಂದು ಎಂಟು ಎಂದು ನಮೂದಿಸಲು ನಮ್ಮ ತ್ರಿಮತಸ್ಥರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ.
Pelan.